ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಮ್ಯಾ. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಏನಪ್ಪ ಅಂತ ಅಂದರೆ ಮಟನ್ ಬೋಟಿ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಖಾಲಿ ಬೋಟಿ ಅಂತ ಅಂದರೆ ನಾವು ಹೋಟೆಲ್ ರೆಸ್ಟೋರೆಂಟ್ಗಳಲ್ಲಿ ಬೋಟಿ ಗೊಜ್ಜು, ಫ್ರೈ ಈ ಥರ ತಿಂದಿರ್ತೀವಿ. ಬೋಟಿಲಿ ಸಾಂಬಾರು ಮಾಡಿದರೂ ಮಾತ್ರ ತುಂಬ ರುಚಿಯಾಗಿರುತ್ತೆ. ಹೆಂಗೆ ಮಾಡೋದನ್ನ ಬನ್ನಿ ನೋಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನಿಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು ಮತ್ತು ಗರಂ ಮಸಾಲ, ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಇಷ್ಟು ಇಟ್ಕೊಂಡಿದ್ದೀನಿ. ಮತ್ತು ಕಾಯಿ ಇಟ್ಕೊಂಡಿದ್ದೀನಿ. ಇದಿಷ್ಟಿದ್ರೆ ನಾರ್ಮಲಾಗಿ ನಾವು ಮಟನ್ ಸಾಂಬಾರಿಗೆ ಎರಡು ಥರ ಮಸಾಲ ಹಾಕಿ ರುಬ್ಬಿ ಮಾಡ್ತೀವಲ್ವ, ಅದೇ ಪ್ರೋಸೆಸ್ ಇದುವೇ. ನಾನಿಲ್ಲಿ ಮಿಕ್ಸಿ ಜಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕತ್ ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ ಇದಿಷ್ಟು ಮತ್ತು ಸ್ವಲ್ಪ ಟರ್ಮರಿಕ್ ಪೌಡ್ರು ಇದಿಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಇದು ಒಂದು ಮಸಾಲ ಆಗುತ್ತೆ. ಈಗ ನೋಡಿ ಸಣ್ಣಕ್ಕೆ ರುಬ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ ಹಾಕೋ ಫಸ್ಟ್ ಒಗ್ಗರಣೆಗೆ ಹಾಕೋ ಮಸಾಲ ಇದು. ಈ ಥರ ಮಾಡಿದರೆ ಮಾತ್ರ ಮಟನ್ ಸಾಂಬಾರು ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟ್ ಬರುತ್ತೆ. ಕೆಲವರೆಲ್ಲ ಒಂದೇ ಮಸಾಲ ಹಾಕಿ ಮಾಡ್ತಾರೆ, ಬಟ್ ನಾನು ಆ ಥರ ಯಾವಾಗಲೂ ಟ್ರೈ ಮಾಡಿಲ್ಲ. ನಮಗೆ ಏನಂತ ಅಂದರೆ ಇದೇ ಅಡ್ಜಸ್ಟ್ ಆಗಿಬಿಟ್ಟಿದೆ. ಅದಾದಮೇಲೆ ಎರಡನೇ ಮಸಾಲಕ್ಕೆ ನಾವು ಸ್ವಲ್ಪ ಕಾಯಿ, ಹುರ್ಗಡ್ಲೆ ಮತ್ತು ಗಸಗಸೆ ಮತ್ತು ಧನಿಯಾ ಪೌಡ್ರು ಎರಡು ಸ್ಪೂನು ಮತ್ತು ರೆಡ್ ಚಿಲ್ಲಿ ಪೌಡ್ರು ಒಂದೊಂದೂವರೆ ಸ್ಪೂನಷ್ಟು ಹಾಕಿ ಇದೊಂದು ಮಸಾಲಾನ ನಾವು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನಾವು ಗ್ರೀನ್ ಮಸಾಲ ಏನು ರುಬ್ಕೊಂಡಿದ್ದೀವಿ ಅದಕ್ಕಿಂತ ನುಣ್ಣಗೆ ಇದನ್ನು ರುಬ್ಕೋಬೇಕಾಗುತ್ತೆ. ಆಮೇಲೆ ಅದಾದಮೇಲೆ ನಾನಿಲ್ಲಿ ನೋಡಿ ಮಸಾಲೆಗಳು ರೆಡಿ ಆಯಿತು. ಪಕ್ಕದಲ್ಲಿ ಸೊಪ್ಪು ರೆಡಿ ಆಯಿತು. ನೀವು ಯಾವುದೇ ಮಟನ್ ಸಾರು, ಚಿಕನ್ ಸಾರು ಮಾಡಿ ಸೊಪ್ಪು ಹಾಕಿ ತುಂಬ ಚೆನ್ನಾಗಿರುತ್ತೆ. ಅಂತ ಅಂದರೆ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಪುದೀನ, ಕೊತ್ತಂಬರಿ ಇದಿಷ್ಟನ್ನು ಒಗ್ಗರಣೆಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕಿ ಆ ಸಾಂಬಾರು ಟೇಸ್ಟೇ ಬೇರೆ ಇರುತ್ತೆ, ತುಂಬ ರುಚಿಯಾಗಿರಿ ರುಚಿಯಾಗಿರುತ್ತೆ. ಅದಾದಮೇಲೆ ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಬಿಟ್ಟು, ನಾವು ಬೋಟಿಲಿ ಸಾಮಾನ್ಯವಾಗಿ ಫ್ಯಾಟ್ನಂಶ ಏನೂ ಇರಲ್ಲ, ಹಾಗಾಗಿ ನಾನಿಲ್ಲಿ ಬೋಟಿಗೆ ಒಂದು ಸ್ವಲ್ಪ ಅಷ್ಟು ಮಟನ್ದು ಚರ್ಬಿ ಫ್ಯಾಟ್ ಇರುತ್ತಲ್ಲ ಅದನ್ನು ತರಿಸಿದ್ದೀನಿ. ಇಲ್ಲಿ ನಾನು ಒಂದು ಎರಡು ಕೆ ಜಿಯಷ್ಟು ಬೋಟಿ ಮಾಡೋಣ ಅಂತ ಅಂದ್ಬಿಟ್ಟು ಎರಡು ಕೆ ಜಿಯಷ್ಟು ಕ್ವಾಂಟಿಟಿಲಿ ಇದೆ ನನ್ನ ಹತ್ರ ಬೋಟಿ ಮಟನ್ನು. ಮೊದಲಿಗೆ ಹೇಳ್ದಂಗೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಫಸ್ಟು ನಾವೇನು ಗ್ರೀನ್ ಮಸಾಲ ಹಾಕಿರ್ತೀವಿ ಅದನ್ನು ಸೇರಿಸಿ ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕನೂ ಒಂದು ಎರಡರಿಂದ ಮೂರು ನಿಮಿಷ ನಾವು ಸಣ್ಣ ಉರಿಲಿ ಕೈ ಆಡಬೇಕಾಗುತ್ತೆ. ಅದಾದಮೇಲೆ ನಾವೇನು ಸೊಪ್ಪು ಇಟ್ಕೊಂಡಿರ್ತೀವಿ ಒಗ್ಗರಣೆಗೆ ಹಾಕಬೇಕು ಅಂತ ಅಂದ್ಬಿಟ್ಟು ಪುದೀನ ಮತ್ತು ಕೊತ್ತಂಬರಿ, ಪಾಲಕ್ಕು, ಮೆಂತ್ಯ ಈ ಸೊಪ್ಪುಗಳನ್ನ ಸೇರಿಸಿ ನಾವು ಸೊಪ್ಪು ನುಣ್ಣಗೆ ಒಗ್ಗರಣೆಯಲ್ಲಿ ಸುಣ್ಸೋ ಥರ ಸುಂಡಿಸ್ಬೇಕಾಗತ್ತೆ. ಹಂಗೆ ಮಾಡಿದ್ರೇ ಒಗ್ಗರಣೆಗೆ ಒಗ್ಗರಣೆ ಮಟನ್ಗೆ ತುಂಬ ಟೇಸ್ಟ್ ಬರುತ್ತೆ. ಹೀಗಾಗಿ ನಾವು ಅದಾದಮೇಲೆ ಒಂದೆರಡು ನಿಮಿಷ ಆದಮೇಲೆ ಸೊಪ್ಪೆಲ್ಲ ಚೆನ್ನಾಗಿ ಸುಣ್ಸಿದ ಮೇಲೆ ಒಗ್ಗರಣೆಯಲ್ಲಿ ನಾವೇನು ಬೋಟಿ ಮಟನ್ ಇಟ್ಕೊಂಡಿರ್ತೀವಿ ಅದನ್ನು ಸೇರಿಸಿ ಅದನ್ನು ಒಂದು ಹತ್ತು ಹತ್ತರಿಂದ ಹದಿನೈದು ನಿಮಿಷದಷ್ಟು ನಾವು ಈ ಗ್ರೀನ್ ಮಸಾಲದಲ್ಲಿ ಆ ಮಟನ್ಗೆ ಖಾರ, ಉಪ್ಪು ಖಾರ ಹಿಡಿಯೋ ಥರ ಒಂದು ಹದಿನೈದು ನಿಮಿಷ ಕುದಿಸ್ಬೇಕಾಗತ್ತೆ.
ಅಂದರೆ ಬೋಟಿಲೇನು ಮಟನ್ ಥರ ನೀರೇನು ಬಿಟ್ಕೊಳ್ಳಲ್ಲ, ಬಟ್ ಅದು ನಾವೆಲ್ಲ ಬೋಟಿ ಎಲ್ಲ ಕ್ಲೀನ್ ಮಾಡಿರ್ತೀವಲ್ಲ, ಅದೇ ನೀರು ಸೋರಕ್ಕಿಟ್ಟಿರ್ತದೆ. ಹಾರ್ಟು ಇದೆಲ್ಲ ಇರ್ತದಲ್ಲ, ಅದೆಲ್ಲ ನೀರು ಬಿದ್ದ ಮೇಲೆ ಸ್ವಲ್ಪ ರಬ್ಬರ್ ಥರ ಆಗಿರ್ತದಲ್ಲ, ಹಾಗಾಗಿ ಅದೇ ಮಟನ್ನ ನಾವು ಒಗ್ಗರಣೆಲಿ ಸುಣಿಸ್ಬೇಕಾಗುತ್ತೆ. ಅದಾದಮೇಲೆ ನಾವೇನು ಕಾಯಿ ರುಬ್ಬಿಟ್ಕೊಂಡಿರ್ತೀವಿ, ಕಾಯಿ ಖಾರದ ಪುಡಿ ಇದೆಲ್ಲನೂ ಅದನ್ನು ಸೇರಿಸಿ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಖಂಡಿತವಾಗಿಯೂ ನಾವು ವಿಷಲಲ್ಲೇ ಮಾಡಬೇಕು, ವಿಷಲಲ್ಲೇ ಹಾಕಬೇಕು. ನಾವು ಖಾಲಿ ಬಾಣಲೀಲಿ ಅಥವಾ ಇದರಲ್ಲಿ ಮಾಡ್ತೀನಿ ಅಂತ ಅಂದರೆ ಇದು ತುಂಬ ಟೈಮ್ ಹಿಡಿಯುತ್ತೆ ಬ ಬೇಯೋಕ್ಕೆ. ಹಾಗಾಗಿ ನಾವು ಕುಕ್ಕರಲ್ಲಿ ಮಾಡಿದರೆ ಬೆಸ್ಟು. ನೋಡಿ, ನಾನು ಮೊದಲೇ ಹೇಳ್ದಂಗೆ ಇದಕ್ಕೆ ಒಂದು ನೂರು ಗ್ರಾಮ್ದಷ್ಟು ಚರ್ಬಿ ತೊಗೊಂಡಿದ್ದೀನಿ. ಉಪ್ಪು ಹಾಕಿ ಒಂದು ನಾಲ್ಕರಿಂದ ಐದು ವಿಷಲ್ ಹಾಕಿದರೆ ಬೋಟಿ ಸಾಂಬಾರು ರೆಡಿ ಆಯಿತು. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ಮಟನ್ ಸಾರಿಗಿಂತನೂ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ, ಬೋಟಿ ಸಾಂಬಾರು ವಿತ್ ಜೊತೆಗೆ ಚರ್ಬಿ ಇದೆಲ್ಲ ಇದ್ದರೆ ಆಹಾ, ಸಂಡೇ ಸ್ಪೆಷಲ್ ಸೂಪರಾಗಿರುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.
ಈ ಥರ.
ಸಾಂಬಾರನ್ನ ಒಂದು ಸಲ ಮಾಡ್ಕೊಂಡು ಊಟ ಮಾಡಿ, ತುಂಬ ರುಚಿಯಾಗಿ ಬರುತ್ತೆ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಮತ್ತು ರೆಸಿಪಿ ಹೆಂಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ thank you.